ಮೈಸೂರಿನ ಶ್ರೀರಾಂಪುರದ ಖಾಸಗಿ ಶಾಲೆಯಲ್ಲಿ ನಿನ್ನೆ ಆಯೋಜಿಸಿದ್ದ ಕೃತಕ ಬುದ್ಧಿಮತ್ತೆ ಮತ್ತು ಶಿಕ್ಷಣ ನೀಡುವ ವಿನೂತನ ಕಾರ್ಯಕ್ರಮಕ್ಕೆ ಸಂಸದ ಯದುವೀರ ಕೃಷ್ಣದತ್ತ ಒಡೆಯರ್ ಚಾಲನೆ ನೀಡಿದರು. ಈ ವೇಳೆ ಶಾಸಕ ಟಿಎಸ್ ಶ್ರೀವತ್ಸ, ಶಾಲಾ ಸಿಬ್ಬಂದಿ, ವಿದ್ಯಾರ್ಥಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಭಾಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
Adapting to your unique learning styles and needs. Where separated, come together, and now the learning happens so much better.
I'm sure that this will help our teachers in uh, giving more effective work towards students, allowing them to truly attain good knowledge, knowledge that is required in today's world.
ಬಳಿಕ Yaduveer Krishnadatta Wadiyar, ಶಿಕ್ಷಣ ಕ್ಷೇತ್ರದಲ್ಲಿ ಕೃತಕ ಬುದ್ಧಿಮತ್ತೆ ಅಳವಡಿಸಿಕೊಳ್ಳುವುದರಿಂದ ವಿದ್ಯಾರ್ಥಿಗಳ ಕಲಿಕೆಗೆ ಸಹಕಾರಿಯಾಗಲಿದೆ. ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳುವುದರಿಂದ ಶಿಕ್ಷಣದಲ್ಲಿ ಬದಲಾವಣೆ ತರಲು ಅನುಕೂಲವಾಗಲಿದೆ ಎಂದರು.
I'm sure students will also benefit from having a teacher that is always ready with answers in terms of just being powered by whatever battery source or electricity, et cetera. I'm sure it will be an aid on both sides towards creating more harmony and more knowledge, which is required for students above all else.
ಹಾಗೆ ಕೊನೆಯವರೆಗೂ ಇರೋಣ.
ಟಿಎಸ್ ಶ್ರೀವತ್ಸ, ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೆ ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ಅಗತ್ಯವಿದೆ ಎಂದರು.
ಕೊನೆಯವರೆಗೂ ನಾನು ಜಾತಿ ಕೇಳಲ್ಲ, ನಾನು ಧರ್ಮ ಕೇಳಲ್ಲ ಅನ್ನುವಂಥದ್ದನ್ನ ಮಾಡೋಣ ಅಂತ ಹೇಳ್ತಾ ಇವತ್ತು ಕರೆದು ಸಾಕಷ್ಟು ಸಮಯ ಆಗಿದೆ, ಎರಡು ಮುಕ್ಕಾಲು ಆಗೋಗಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಇದು ಎ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೋಬೋಟ್ ಏನ್ ಮಾಡಿದ್ದೀರಿ, ಶಾಲೆ ಎಲ್ಲ ವಿಶೇಷವಾಗಿ ನೀವೆಲ್ಲ ಮಾಡಿದ್ದೀರಿ ಅಂತ ಗೊತ್ತಾಯ್ತು.